ಶ್ರೀಮದ್ ಭಾಗವತಮ್ ಮೊದಲನೇ ಸ್ಕಂದ ಎರಡನೇ ಅಧ್ಯಾಯ ಇಪ್ಪತ್ತೊಂದನೇ ಶ್ಲೋಕ. ವಿದ್ಯತೆ ಹೃದಯ ಗ್ರಂಥಿ ಛಿದ್ಯತೆ ಸರ್ವ ಸಂಶಯ ಕ್ಷೀಯಂತೆ ಚಾಸ್ಯ ಕರ್ಮಾಣಿ ದೃಷ್ಟಾ ಏವಾತ್ಮಾನೀಶ್ವರೇ. ಹೀಗೆ ನನ್ ತನ್ನಲ್ಲಿ ಪರಮಾತ್ಮನನ್ನು ಸ್ವಾಮಿಯಾಗಿ ಕಂಡಾಗ ಹೃದಯದ ಗಂಟು ಛೇದಿಸುತ್ತದೆ, ಎಲ್ಲ ಸಂಶಯಗಳು ಚೂರು ಚೂರು ಆಗುತ್ತವೆ, ಕಾಮ್ಯಕರ್ಮಗಳ ಸಂಕೋಳೆ ಕಳಚಿ ಬೀಳುತ್ತದೆ. ಪ್ರಭುಪಾದ ಹೇಳ್ತಾರೆ ಇದೇ ಸೀಕ್ರೆಟ್. ಈಗ ನನ್ನದು ಈಗ ಒಂಬತ್ತನೇ ಬ್ಯಾಚ್, ತುಂಬ ಮಂದಿ ಕೇಳಿದ್ದಾರೆ, ನೀವು ಎಂತ ಸಂಸ್ಕೃತ ಕ್ಲಾಸಿಗೆ ಹೋಗಿದ್ದೀರಾ ಹಾಗೆ ಹೀಗೆಲ್ಲ ಕೇಳ್ತಾರೆ. ನಾವು ಯಾರು ಸಂಸ್ಕೃತ ಕ್ಲಾಸಿಗೆ ಹೋಗುದಿಲ್ಲ, ಹೋಗುಡು ಹೋಗ್ಲಿ ಕೂಡ ಇಲ್ಲ. ಆದ್ರೆ ಈ ಶ್ಲೋಕ ಹೇಗೆ ಅರ್ಥ ಆಗ್ತದೆ? ಹೇಗೆ ಅಂದ್ರೆ ಜಪದ ಮೂಲಕ. ಪ್ರಭುಪಾದ ಹೇಳ್ತಾರೆ ಕೃಷ್ಣ ಪ್ರಜ್ಞೆಯ ಎಸೆನ್ಸ್ ಎಂತ ಅಂದ್ರೆ Chanting, ಜಪ. ಜಪ ಮಾಡ್ತಾ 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 ನಮ್ಮ ಎಲ್ಲ ಡೌಟು ಹೋಗ್ತದೆ, ಮತ್ತೆಲ್ಲವೂ ಸ್ಪಷ್ಟವಾಗಿ ಅರ್ಥ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ನಾವು ಸ್ಟ್ರೆಸ್ ಮಾಡುವಂತ ಜಪ ಮಾಡಿ ಜಪ ಮಾಡಿ ಅಂತ. ಯಾಕೆಂದ್ರೆ ನೀವು ಜಪ ಮಾಡ್ತಾ ಇದನ್ನು ನೀವು ಕ್ಲಾಸ್ ಕೇಳಿದ್ರೆ ನಿಮ್ಗೆಲ್ಲವೂ ಕ್ಲಿಯರ್ ಕ್ಲಿಯರ್ ಆಗಿ ಕ್ರಿಸ್ಟಲ್ ಕ್ಲಿಯರ್ ಆಗಿ ಕಾಣ್ತದೆ. ಹೇಗೆಂದ್ರೆ ಈಗ ನೀರಿಗೆ ನೀರಿಗೆ ಒಂದು ಕಲ್ಲು ನೀವು ಎಸೆದ್ರೆ ಅದು ಕೆಳಗೆ ಲೇಯರ್ಗೆ ಹೋಗ್ತದೆ, ಮತ್ತೆ ಅಲ್ಲಿ ಮಣ್ಣಿರ್ತದೆ. ಮಣ್ಣು ಬಂದ ಮೇಲೆ ಅದು ನಿಮಗೆ ಕ್ಲಿಯರ್ ಆಗಿ ಕಾಣೋದಿಲ್ಲ, ಕ್ರಿಸ್ಟಲ್ ಕ್ಲಿಯರ್ ಅಡಿಯಲ್ಲಿ ಎಂತ ಉಂಟು ಕಾಣೋದಿಲ್ಲ, ಮಣ್ಣೆಲ್ಲ ಕಾಣ್ತದೆ, ಮಿಕ್ಸ್ ಆಗಿರ್ತದೆ. ಅದೇ ಸ್ವಲ್ಪ ಸಮಯದ ನಂತರ ಬಿಸಾಡಿದ ಮೇಲೆ ಸ್ವಲ್ಪ ಅದು ಫುಲ್ಲು ಮಣ್ಣೆಲ್ಲ ಕೆಳಗೆ ಬರ್ತದೆ, ಮತ್ತೆ ಕ್ರಿಸ್ಟಲ್ ಕ್ಲಿಯರ್ ಕಾಣ್ತದೆ. ಅದೇ ರೀತಿ ಜಪವು ಕೂಡ ನಿಮ್ಮ ಎಂತ ಮಾಡ್ತದೆ, ಒಳಗಿದ್ದ ಎಲ್ಲ ಡೌಟ್ಗಳನ್ನು ಕೃಷ್ಣ ಕಿತ್ತು ಬಿಸಾಡ್ತಾನೆ, ಮತ್ತೆ ನಿಮಗೆ ಸರಿಯಾಗಿ ಅರ್ಥ ಆಗ್ಲಿಕ್ಕೆ ಶುರುವಾಗ್ತದೆ. ಅನುವಾದ: ಹೀಗೆ ತನ್ನಲ್ಲಿ ಪರಮಾತ್ಮನನ್ನು ಸ್ವಾಮಿಯಾಗಿ ಕಂಡಾಗ, ನೋಡಿ ಸಾಕ್ಷಾತ್ಕಾರ ಅಂದ್ರೆ ನಾವು ಜಪ ಮಾಡ್ತಾ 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 ಹೋದ್ರೆ ನಮ್ಗೆ ಸಾಕ್ಷಾತ್ಕಾರ ಆಗ್ತದೆ. ಸಾಕ್ಷಾತ್ಕಾರ ಅಂದ್ರೆ ನಾನು ಕೃಷ್ಣನ ಸೇವಕ, ಆ ಪಾಯಿಂಟ್ಗೆ ಬರ್ತೇವೆ. ಈಗ ಅಂತಂದ್ರೆ ಥಿಯರಿ. ನೀವು ಭಗವದ್ಗೀತೆ ಕ್ಲಾಸ್ ಕೇಳಿದ್ದೀರಿ, ಇದನ್ನ ನೀವು ಈಗ ಕೇಳ್ತಾ ಇದ್ರೆ ಎಂತ ಆಗ್ತದೆ, ಒಂದ್ ದಿವಸ ನೀವು ಮರ್ತು ಹೋಗ್ತೀರಿ. ಎಲ್ಲಿ ಎಲ್ಲಿ ತನಕ ನೀವು ಕೇಳ್ತಾ ಇದ್ದೀರಿ ಅಲ್ಲಿ ತನಕ ನಿಮಗೆ ಎಸ್ ಕರೆಕ್ಟ್ ಅಂತ ಆಗ್ತದೆ. ಆದ್ರೆ ಈ ಜಪ ಅದರೊಟ್ಟಿಗಿದ್ರೆ ನಾವು ಯಾವಾಗ ಮರ ಮರೆಯೋದಿಲ್ಲ. ಎಸ್, ನಾನು ಕೃಷ್ಣನ ಸೇವಕ ಅನ್ನೋದು. ಆಕ್ಚುಲಿ ನಾವು ಕೃಷ್ಣನ ಸೇವಕರು, ಆದ್ರೆ ಈಗ ನಾವು ಮರೆತು ಬಿಟ್ಟಿದ್ದೇವೆ, ನಾವು ಬೇರೆ ಬೇರೆ ರೀತಿಯಲ್ಲಿ ಸೇವೆ ಮಾಡ್ತಾ ಇದ್ದೇವೆ. ಈ ಶ್ಲೋಕ ಎಂತ ಹೇಳ್ತಾಳೆ ಅಂದ್ರೆ, ಹೀಗೆ ತನ್ನಲ್ಲಿ ಪರಮಾತ್ಮನ ಸ್ವಾಮಿಯಾಗಿ ಕಂಡಾಗ, ಅಂದ್ರೆ ಪ್ರಭುಪಾದ ಹೇಳ್ತಾರೆ, ಒಂದಲ್ಲ ಒಂದ್ ದಿವಸ ನೀವು ಜಪ ಮಾಡ್ತಾ ಇದ್ರೆ ಒಂದಲ್ಲ ಒಂದ್ ದಿವಸ ನೀವು ಕಾಣ್ಲೇಬೇಕು ಕೃಷ್ಣನ್. ಸ್ವಲ್ಪ ಟೈಮ್ ಪ್ರಭುಪಾದ ಹೇಳ್ತಾರೆ, ಟೈಮ್ ನಮ್ಮನ್ನು ಸಪರೇಟ್ ಮಾಡ್ತಾ ಉಂಟು ಅಷ್ಟೇ. ಆದ್ರೆ ಇವತ್ತಲ್ಲ ನಾಳೆ ನೀವು ಕಾಣ್ಲೇಬೇಕು. ಆದ್ರೆ ಈ ಪ್ರೊಸೆಸ್ ಅನ್ನು ಚ ಈ ಚಾಲ್ತಿಯಲ್ಲಿ ಇಡಿ, ಅದನ್ನು ನಿಲ್ಲಿಸಬೇಡಿ.
ಅಂದ್ರೆ ಕಾಣೋದು ಖಂಡಿತ, ಅದರಲ್ಲಿ ಡೌಟ್ ಇಲ್ಲ. ಅದು ಸ್ವಲ್ಪ ಅದಕ್ಕೆ ನಮ್ಗೆ ಪೇಷನ್ಸ್ ಬೇಕು. ಇವತ್ತು ಮಾಡಿ ಹೇಗಂದ್ರೆ ಇವತ್ತು ಮದುವೆ ಆಗಿ ನಾಳೆ ನನಗೆ ಮಗು ಬೇಕಂದ್ರೆ ಎಂತ ಹೇಳ್ತಾರೆ ಜನರೆಲ್ಲ, ಒಂಬತ್ತು ತಿಂಗಳು ಕಾಯಿ ಮಾರೆ ಮತ್ತೆ ನಿಂಗೆ ಆಗ್ತದೆ ಮಗು, ಸ್ವಲ್ಪ ಪೇಷನ್ಸ್ ಇರಲಿ. ಈಗ ಮಗು ಹುಟ್ಟಿದ ಕೂಡಲೇ ಕೆಲವರು ಹೇಳ್ತಾರೆ ಹುಟ್ಟಿದ ಕೂಡಲೇ ನಡಿಬೇಕು, ಎಂತ ನಡೆಯೋದು? ಫಸ್ಟಿಗೆ ಅದು ಆ ಎಂತಂದ್ರೆ ಹೀಗೆ ಇರ್ತದೆ, ಮಲಗಿ ಇರ್ತದೆ, ಮತ್ತೆ ಈಗ ಅಡ್ಡ ಮಲಗ್ತದೆ, ಮತ್ತೆ ಸ್ವಲ್ಪ ಸ್ವಲ್ಪ ನಡಿಲಿಕ್ಕೆ ಸ್ಟಾರ್ಟ್ ಮಾಡ್ತದೆ, ಮತ್ತೆ ಸ್ವಲ್ಪ ಎದ್ದು ನಿಲ್ಲಿಕ್ಕೆ ಸ್ಟಾರ್ಟ್, ಮತ್ತೆ ನಡೀತದೆ. ಕ್ರಮೇಣ ಒಂದು ಒಂದು ವರ್ಷ ಬೇಕು. ಅದೇ ರೀತಿ ಈ ಭಕ್ತಿಯಲ್ಲಿ ಕೂಡ ಪ್ರಭುಪಾದ ಹೇಳ್ತಾರೆ, ಇದು ಕೂಡ ಪ್ರೊಸೆಸ್. ಹೇಗೆ ಈಗ ನಾವು ಒಂದು ಇಂಜಿನಿಯರ್ ಇಂಜಿನಿಯರ್ ಅವ ಪಿ ಯು ಸಿ ಆದ ಕೂಡಲೇ ಅಡ್ಮಿಷನ್ ಆದ ಕೂಡಲೇ ಇಂಜಿನಿಯರ್ ಆಗ್ತಾನ? ಇಲ್ಲ. ಅವ ಏಟ್ ಏಟ್ ಸೆಮಿಸ್ಟರ್ ಅವನಿಗೆ ಉಂಟು, ಎಂಟು semester, first semester, second semester, third, fourth, fifth, eighth ಆದ್ಮೇಲೆ ಅವನಿಗೆ ಸರ್ಟಿಫಿಕೇಟ್ ಸಿಗ್ತದೆ, ಎಸ್ ನಾವು you are engineer ಅಂತ. ಮತ್ತೆ ಅವನಿಗೆ ಅವ ಇಂಜಿನಿಯರ್. ಡಾಕ್ಟರ್ ಕೂಡ ಹಾಗೆ, ಎಂ ಬಿ ಬಿ ಎಸ್ ಐದು ವರ್ಷ ಮಾಡಬೇಕು, ಮತ್ತೆ ಅವನಿಗೆ ಡಾಕ್ಟರ್ ಸರ್ಟಿಫಿಕೇಟ್. ಅದೇ ರೀತಿ ಭಕ್ತಿ ಕೂಡ ಒಂದು ಪ್ರೊಸೆಸ್. ಆ ಪ್ರೊಸೆಸ್ ಅಲ್ಲಿ ನಾವು ಜಪ ಮಾಡ್ತಾ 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 ನಮ್ಗೆಲ್ಲವೂ ತಿಳಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಎಸ್, ಇದು ಹೀಗೆ, ಇದು ಹೀಗೆ. ಯಾಕಂದ್ರೆ ಈಗ ನೋಡಿ, ನಿಮ್ಮ ಹೃದಯದಲ್ಲಿ ಪರಮಾತ್ಮ ಇದ್ದಾನೆ, ನಿಮ್ಮಂತಲ್ಲ ಎಲ್ಲರ ಹೃದಯದಲ್ಲಿ ಇದ್ದಾನೆ. ಆದ್ರೆ ಕೃಷ್ಣ ಈಗ ಆ ಮಲಗಿದ ಪೋಷಣ ಜಾಗೃತಿಯಲ್ಲಿ ಇಲ್ಲ, ಆ ಮಲಗಿದ ಸ್ಟೇಜಲ್ಲಿ ಇದ್ದಾನೆ ಕೃಷ್ಣ. ಅಂದ್ರೆ ಹೇಗೆ ಜಾಗೆ ಜಾಗೃತ ಆಗುವಂಥದ್ದು? ಅದಕ್ಕೆ ಚೈತನ್ಯ ಮಹಾಪ್ರಭು ಆ ಪದ್ಯವನ್ನು ಹೇಳಿದ್ದಾರೆ. ಜೀವ ಜಾಗೋ ಜೀವ ಜಾಗೋ ಗೌರಾ ಚಾಂದ್ ಬೋಲೆ, ಖೋತಾ ನಿದ್ರಾ ಜಾओ ಮಾಯಾ ಪಿಶಾಚಿ ರಕೋಲೆ. ಅಂದ್ರೆ ಒಳಗೆ ಪಿಶಾಚಿ ಉಂಟು. ಎಂತ ಪಿಶಾಚಿ? ಪಿಶಾಚಿ ಅಂದ್ರೆ ಈ ಕಾಮ, ಕ್ರೋಧ, ಮದ, ಲೋಭ, ಮತ್ಸರ್ಯ, ಇದೆಲ್ಲ ಪಿಶಾಚಿ ಹೋಗ್ಬೇಕು. ಈ ಪಿಶಾಚಿ ಹೋಗ್ಬೇಕಿದ್ರೆ ನಾವು ಜಪ ಮಾಡ್ಬೇಕು. ಅದಕ್ಕೆ ನಾನು ಹೇಳುವಂಥದ್ದು. ಯಾಕಂದ್ರೆ ನೋಡಿ, ಟೋಟಲಿ ಭಗವದ್ಗೀತೆ ಆಗ್ಲಿ, ಭಾಗವತಮ್ ಆಗ್ಲಿ, ಚೈತನ್ಯ ಚರಿತಾಮೃತ ಆಗ್ಲಿ, ಎಲ್ಲವೂ ಜಪಕ್ಕೆ ರಿಲೇಟೆಡ್. ಜಪ ಮಾಡಿದ್ರೆ ಎಲ್ಲವೂ ತಿಳಿತಾ ಬರ್ತದೆ. ಇದಕ್ಕೆ ನಾನು ಸಣ್ಣ ಒಂದು ಉದಾಹರಣೆ ಕೊಡ್ತೇನೆ. ಒಂದು ಒಂಬತ್ತು ವರ್ಷದ ಹಿಂದೆ ನನ್ನೊಬ್ಬ ಗೆಳೆಯ, ನಾನು ಈ ಕೃಷ್ಣ ಭಜನೆ ಸೀರಿಯಸ್ ಆಗುವಾಗ ಅವ ಹೇಳಿದ, ಅವ ನನಗೆ ನಾನು ಅವನು ಭೇಟಿಯಾದೆ. ಭೇಟಿಯಾದ ಕೂಡಲೇ ನೀನು ಹೇಗೆ ಸೀರಿಯಸ್ ಇಷ್ಟು? ಅದಕ್ಕೆ ನಾನು ಹೇಳಿದೆ, ಜಪ ಮಾಡ್ತಾ ಇದ್ದೇನೆ ಮತ್ತೆ ಈ ಪ್ರಭುಪಾದ ಕ್ಲಾಸ್ ಕೇಳ್ತಾ ಇದ್ದೇನೆ ಅಂತ ಹೇಳಿದೆ. ಅದಕ್ಕೆ ಅವ ಹೇಳಿದ್ದು, ಎಸ್ ನನಗೆ ಕ್ಲಾಸ್ ಎಲ್ಲ ರೆಕಾರ್ಡ್ ಮಾಡಿ ಕೊಡು ಅಂತ. ನಾನು ಪೆನ್ ಡ್ರೈವ್ ಎಲ್ಲ ಹಾಕಿ ಅವನಿಗೆ ಕೊಟ್ಟೆ. ಮತ್ತೆ ನಾನು ಕೂಡ ಜಪ ಮಾಡಬೇಕು, ಜಪ ಮಾಲೆ ಕೊಟ್ಟೆ ಅವನಿಗೆ.
ಮತ್ತೆ ಒಂದು ಹತ್ತು ದಿವಸ ಬಿಟ್ಟು ನನಗೆ ಭೇಟಿಯಾದ. ನನಗೆ ಎಂತ ಅರ್ಥ ಆಗುದಿಲ್ಲ ನಿನ್ನ ನಿಮ್ಮ ಸ್ವಾಮೀಜಿ ಪ್ರಭುಪಾದ ಕ್ಲಾಸ್ ಅಂತ ಹೇಳಿದ್ರು. ನಾನು ಕೇಳಿದೆ, ಯಾಕೆ ನಿನಗೆ ಅರ್ಥ ಆಗುದಿಲ್ಲ? ನನಗೆ ಅರ್ಥ ಆಗಿದೆ. ನಾನು ಹೇಳಿದೆ, ಜಪ ಮಾಡ್ತಾ ಇದ್ದೆ. ಜಪ ಒಂದೇ ರೌಂಡ್ ನಾನು ಮಾತಾಡ ಮಾಡ್ತಾ ಅಂದ್ರೆ ಮಾಡ್ತಾ ಇದ್ದೇನೆ. ನಾನು ಹೇಳಿದೆ, ಜಪ ಹತ್ರ ಹದಿನಾರು ರೌಂಡ್ ಮಾಡು, ಮತ್ತೆ ನಿನ್ನ ಕ್ಲಾಸ್ ಕೇಳು, ನಿಂಗೆ ಅರ್ಥ ಆಗ್ತದೆ ಅಂತ ಹೇಳಿದೆ. ಇಲ್ಲ, ಜಪ ನನಗೆ ನಾನು ಮಾಡೋದಿಲ್ಲ. ಆಯ್ತು, ನಿನಗೆ ಅರ್ಥ ಕೂಡ ಆಗುದಿಲ್ಲ ಅಂತ ಮತ್ತೆ ಅವ ನನಗೆ ಪೆನ್ ಹಿಂದೆ ಕೊಟ್ಟು. ಹಾಗಾಗಿ ಹೋಲ್ ಕೃಷ್ಣ ಪ್ರಜ್ಞೆ ಇರುವುದು ಆ ಜಪದಲ್ಲಿ. ಸಂಕೀರ್ತನೆ, ಕೀರ್ತ ಅಂದ್ರೆ ಒಟ್ಟಿಗೆ ಮಾಡುವಂಥದ್ದು ಸಂಕೀರ್ ಇದು ಭಜನೆ, ಸಂಕೀರ್ತನೆ ಅಂದ್ರೆ ಇಂಡಿವಿಜುವಲ್ ಆಗಿ ಮಾಡುವಂಥದ್ದು ಜಪ, ಎರಡು ಇಂಪಾರ್ಟೆಂಟ್. ಹಾಗಾಗಿ ಎಲ್ಲವೂ ಇರುವುದು ಇದರಲ್ಲಿ ಮೇನ್. ಅಂದ್ರೆ ಪ್ರಭುಪಾದ ಹೇಳ್ತಾರೆ, ಈ ಪಿಲ್ಲರ್, ಈಗ ನಾವು ಕಟ್ಟಡ ಮಾಡುವಾಗ ಬೇಕಿದ್ರೆ ಪಿಲ್ಲರ್ ಎಂತ, ಪಿಲ್ಲರ್ ಕರೆಕ್ಟ್ ಇದ್ರೆ ನೀವು ನೂರು ಮಾಳಿಗೆ ಮಾಡಿ ಎಂತದು ಅಲೆದಾಡುವುದಿಲ್ಲ, ಅಂದ್ರೆ ಗಟ್ಟಿಯಾಗಿರ್ತದೆ. ಪಿಲ್ಲರ್ ಸ್ಟ್ರಾಂಗ್ ಇಲ್ಲದಿದ್ರೆ ಅದು ಎನಿ ಮೂಮೆಂಟ್ ಕುಸಿದು ಬೀಳ್ಬೋದು. ಹಾಗಾಗಿ ಈ ಕೃಷ್ಣ ಪ್ರಜ್ಞೆಯ ಪಿಲ್ಲರ್ ಜಪ. ಹಾಗಾಗಿ ನಾನು ಇದನ್ನು ನಿಮ್ಗೆ ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ. ಯಾಕಂದ್ರೆ ನೋಡಿ, ಎಲ್ಲೆಲ್ಲಿ ಚಾನ್ಸ್ ಸಿಗ್ತದೆ ಅಲ್ಲಿ ಇಲ್ಲಿ ಅದು ಚಾನ್ಸ್ ಸಿಕ್ಕಿದೆ, ಹಾಗಾಗಿ ಇದನ್ನು ನಾನು ಹೇಳ್ತಾ ಇದ್ದೇನೆ. ಹೀಗೆ ತನ್ನಲ್ಲಿ ಪರಮಾತ್ಮನ ಸ್ವಾಮಿಯಾಗಿ ಕಂಡಾಗ ಹೃದಯದ ಗಂಟು ಛೇದಿಸುತ್ತದೆ, ಎಲ್ಲ ಸಂಶಯಗಳು ಚೂರು ಚೂರು ಆಗುತ್ತವೆ, ಕಾಮ್ಯ ಕರ್ಮಗಳ ಸಂಕೋಳೆ ಕಳಚಿ ಬೀಳುತ್ತದೆ. ಹೇಗಂದ್ರೆ ಈ ಎಂತ ಹೇಳುದು, ರಾಜ್ಕುಮಾರ್ ಇದು ಹಿಂದಿನ ಇದು ಎಂತ ಹೇಳುದು, ಭಕ್ತ ಕನಕದಾಸ ಯಾವುದೋ ಫಿಲ್ಮ್ ಅಲ್ಲಿ ಅವನಿಗೆ ಕಟ್ಟಿ ಎಂತ ಹೇಳುದು, ಅವನಿಗೆಲ್ಲ ಕಟ್ಟಿ ಇಡ್ತಾರೆ. ಆದ್ರೆ ಕೃಷ್ಣ ಎಂತ ಮಾಡ್ತಾನೆ, ಅದನ್ನೆಲ್ಲ ಬಿಡಿಸ್ತಾನೆ. ಅದೇ ರೀತಿ ನಾವು ಕೂಡ ಕೃಷ್ಣ ಬಂದ್ರೆ ಜಪ ಮಾಡ್ತಾ ಮಾಡ್ತಾ ಸೀರಿಯಸ್ ಆದಾಗ ಕೃಷ್ಣ ಎಲ್ಲವನ್ನು ಬಿಡಿಸ್ತಾನೆ. ಯಾಕಂದ್ರೆ ನೋಡಿ, ನಮ್ಮ ನಾವು ಈಗ ಒಂದು ಪ್ರಯತ್ನ ಮಾಡ್ತೇವೆ. ಪ್ರಭುಪಾದ ಹೇಳ್ತಾರೆ, ನೀನು ಈ ಜನ್ಮ ಅಲ್ಲ, ಇನ್ನೂ ನೂರು ಜನ್ಮ ಪ್ರಯತ್ನ ಮಾಡಿದ್ರು ಕೂಡ ಅದು ಕಷ್ಟ. ಆದ್ರೆ ಕೃಷ್ಣನಿಗೆ ಫ್ರಾಕ್ಷನ್ ಆಫ್ ಸೆಕೆಂಡ್, ಕೃಷ್ಣ ಈಗ ಎಸ್ ಇವನನ್ನು ನಾನು ಗೋಲೋಕಕ್ಕೆ ಕೊಂಡೋಗ್ಬೇಕಂದ್ರೆ ಎಣಿಸಿದ್ರೆ just fraction of second second ಅಲ್ಲಿ ಕೃಷ್ಣ ಎಂತ ಮಾಡ್ತಾನೆ, ನಿಮ್ಮ ಎಲ್ಲ ಈ ಸಂಕೋಲೆಯನ್ನು ಕಳಿಸಿ ಬೀಳ್ತಾನೆ, ತೆಗಿತಾನೆ, ಎಲ್ಲವನ್ನು ತೆಗಿತಾನೆ. ಹಾಗಾಗಿ ನಾವು ನಮ್ಮ ಪ್ರಯತ್ನದಿಂದ ನಾನು ಕೃಷ್ಣ ಪ್ರಜ್ಞಾ ಆದೆ ಅಂತ ಹೇಳೋದು ನಮ್ಮ ಮೂರ್ಖತನ. Guru ಕೃಷ್ಣ ಕೃಪಾಯ ಪಾಯ್ ಭಕ್ತಿ ಲತಾ ಬೀಜ್. ಆ ಭಕ್ತಿ ಲತಾ ಬೀಜ್ ನಿಮ್ಗೆ ಸಿಕ್ಬೇಕಿದ್ರೆ Guru ಮತ್ತೆ ಕೃಷ್ಣನ ಕೃಪೆಯಿಂದ ಮಾತ್ರ.
ಇಲ್ಲಾಂದ್ರೆ ನಮ್ಗೆ ಆ ಬೀಜ ಸಿಗುವುದಿಲ್ಲ. ದಯವಿಟ್ಟು ತಿಳ್ಕೊಳ್ಳಿ. ನಾನು ಜಪ ಮಾಡಿದ್ದೇನೆ, ನಾನು ಓದಿದ್ದೇನೆ, ನನ್ನಿಂದ ಆಯಿತು. ಇಲ್ಲ ಸರ್, ನಮ್ಮಿಂದ ಏನೂ ಆಗುದಿಲ್ಲ, ಕೃಪೆ ಬೇಕು. ಪ್ರಭುಪಾದ ಎಷ್ಟೋ ಬಾರಿ ಹೇಳ್ತಾರೆ, ಶುದ್ಧ ಭಕ್ತರನ್ನು ಕೃಷ್ಣ ಗೋಲೋಕದಿಂದ ಕರೆಯುವಂಥದ್ದು ನೀವು ಹೋಗಿ ಅಂತ ಹೇಳುವಂಥದ್ದು. ಯಾಕೆಂದ್ರೆ ಅವನಿಗೆ ಕೃಪೆ, ದಯೆ. ಅವರು ಕೂಡ ಬರುವಂಥದ್ದು ನಮ್ಮಲ್ಲಿ ಇದ್ದ ಆ ದಯೆ ಮೇಲೆ, ಕೃಪೆ ಮೇಲೆ. ಶುದ್ಧ ಭಕ್ತರಿಗೂ ಕೂಡ ನಮ್ಮ ಮೇಲೆ ದಯೆ, ಕೃಷ್ಣನಿಗೂ ಕೂಡ ದಯೆ. ಹಾಗಾಗಿ ನಮ್ಮ ಆ ಒಂದು ಪ್ರಯತ್ನದಿಂದ ನಮ್ಗೆ ಕೃಷ್ಣ ಸಿಗ್ತಾನೆ ಅನ್ನೋದು ಅದು ನಮ್ಮ ಮೂರ್ಖತನ. ಅದನ್ನು ಆ ಯೋಚನೆ ಇದ್ರೆ ಇವತ್ತಿನ ಅದೇ ಯೋಚನೆಯನ್ನು ಬದಿಗಿಡಿ. ಕೃಪೆಯಿಂದ ಮಾತ್ರ ಸಿಗುವಂಥದ್ದು. ಕೃಪೆ ಹೇಗೆ ಸಿಗುವಂಥದ್ದು? ಈ ಜಪ ಮಾಡಿ ಮತ್ತೆ ಸೇವೆ ಮಾಡಿದ್ರೆ ನಿಮ್ಗೆ ಆ ಕೃಪೆ ಸಿಗ್ತದೆ. ಎಸ್, ಈಗ ಭಾವಾರ್ಥಕ್ಕೆ ಬರುವ. ಭಾವಾರ್ಥ by His Divine Grace A C Bhaktivedanta Swami Srila Prabhupada Srila Prabhupada ki Jai. ಪರಮ ಪುರುಷನನ್ನು ಕುರಿತ ವೈಜ್ಞಾನಿಕ ಜ್ಞಾನವನ್ನು ಹೊಂದುವುದೆಂದರೆ ಅದೇ ಕಾಲಕ್ಕೆ ತನ್ನ ಆತ್ಮವನ್ನು ಕಾಣುವುದು ಆಗಿದೆ. ಯಾವಾಗ ನಮ್ಗೆ ಕೃಷ್ಣನ ಜ್ಞಾನ ಸಿಗುವುದಂದ್ರೆ ಎಸ್, ನಮ್ಗೆ ಆತ್ಮ ಸಾಕ್ಷಾತ್ಕಾರ ಆಯ್ತಂತ ಅರ್ಥ. ಹಾಗಾಗಿ ಇದು ಎಂತ ಹೇಳುದು, ಆತ್ಮ ಸಾಕ್ಷಾರ ಆತ್ಮ ಸಾಕ್ಷಾತ್ಕಾರ ಆಗುವುದು ಎಂತ ಹೇಳುದು ಆ ಒಂದು ಲಾಟ್ಪೋಡ್ ವಿಷಯ ಅಲ್ಲ. ಜನರೆಲ್ಲ ಎಸ್ ಅದು ಆತ್ಮ ಎಂತ ಆತ್ಮ ಸಾಕ್ಷಾತ್ಕಾರ, ಯಾಕಂದ್ರೆ ಅವ ಇಂದ್ರಿಯ ಸುಖದಲ್ಲಿದ್ದ, ಅವನಿಗೆ ಆತ್ಮ ಸಾಕ್ಷಾತ್ಕಾರ ಬಗ್ಗೆ ಗೊತ್ತಿಲ್ಲ. ಹಾಗಾಗಿ ಅವ ಅದೊಂದು ಲಾಟ್ಪೋಡ್ ಅಂತ ಎಣಿಸ್ತಾನೆ. ಇಲ್ಲ ಸರ್, ಆತ್ಮ ಸಾಕ್ಷಾತ್ಕಾರ ಹೈಯೆಸ್ಟ್. ಜೀವಿಯನ್ನು ಚಿದಾತ್ಮನಾಗಿ ಗುರುತಿಸುವ ಸಂದರ್ಭದಲ್ಲೆಲ್ಲ ಅನೇಕ ಹೂವಾತ್ಮಕ ಚಿಂತನೆ ಸಂದೇಹಗಳು ಇದ್ದೇ ಇರುತ್ತದೆ. ನೋಡಿ, ನಮ್ಗೆ ಇದು ಹೂವಾತ್ಮಕ ಚಿಂತನೆ ಮತ್ತೆ ಸಂದೇಹಗಳು ನಮ್ಗೆ ಉಂಟೆ ಉಂಟು. ಯಾಕೆಂದ್ರೆ ನಾವು ಭಕ್ತಿಯಲ್ಲಿ ಪ್ರೋಗ್ರೆಸ್ ಆಗಲಿಲ್ಲ. ಐಹಿಕವಾದಿಯು ಚಿದಾತ್ಮದ ಅಸ್ತಿತ್ವವನ್ನು ನಂಬುವುದಿಲ್ಲ. ಐಹಿಕವಾದಿ ಅಂದ್ರೆ ಈ ಮಾಯವಾದಿಗಳು, ಅವರು ಆತ್ಮದ ಅಸ್ತಿತ್ವವನ್ನು ನಂಬುವುದಿಲ್ಲ. ಹೆಚ್ಚಿನವರಿಗೆ ಆತ್ಮದ ಬಗ್ಗೆ ಜ್ಞಾನವೇ ಇಲ್ಲ. ಅನುಭವದ ಸಿದ್ಧಾಂತವರು ಪರಮಾತ್ಮನನು ನಿರಾಕಾರವಾಗಿದ್ದು ಜೀವಾತ್ಮಕ್ಕೆ ಪ್ರತ್ಯೇಕ ವ್ಯಕ್ತಿತ್ವ ಇಲ್ಲವೆಂದು ನಂಬುತ್ತಾರೆ. ನೋಡಿ, ಈ ಮಾಯವಾದಿಗಳು ಅಂತ ಹೇಳುವುದು ಪರಾತ್ಮ ಪರಮಾತ್ಮ ನಿರಾಕಾರವಾದಿ. ದಯವಿಟ್ಟು ಇದನ್ನು ಬರೆದುಕೊಳ್ಳಿ, ದಯವಿಟ್ಟು ದೊಡ್ಡ ಅಕ್ಷರದಲ್ಲಿ ಬರೆದುಕೊಳ್ಳಿ, ಕೃಷ್ಣ ನಿರಾಕಾರವಾದಿ ಅಲ್ಲ, ಬರೆಕೊಳ್ಳಿ. ಯಾಕಂದ್ರೆ ಹೆಚ್ಚಿನವರಿಗೆ ನನ್ಗೆ ಗೊತ್ತಿಲ್ಲ, ಯಾರು ನಾನು ಡೌಟ್ ಕೇಳುವುದಿಲ್ಲ, ಹಾಗಾಗಿ ನಿಮ್ಗೆ ಎಷ್ಟು ಅರ್ಥ ಆಗಿ ನನ್ಗೆ ಗೊತ್ತಿಲ್ಲ. ಕೃಷ್ಣ ನಿರಾಕಾರವಾದಿ ಅಲ್ಲ, ಕೃಷ್ಣನಿಗೆ ಆಕಾರ ಉಂಟು. ಇದನ್ನು ಬರ್ಕೊಳ್ಳಿ. ಬರ್ಕೊಂಡು ದೊಡ್ಡದಾಗಿ ನಿಮ್ಮ ಮನೆಯ ಎಲ್ಲಿ ನೀವು ಯಾವಾಗಲೂ ನೋಡ್ತಾ ಇರ್ತೀರಿ ಅಲ್ಲಿ ದೊಡ್ಡದಾಗಿ ಪೇಪರ್ ಅಲ್ಲಿ ಗೋಡೆಗೆ ಅಂಟಿಸಿ, ಕೃಷ್ಣ ನಿರಾಕಾರವಾದಿ ಅಲ್ಲ, ಕೃಷ್ಣನಿಗೆ ಆಕಾರ ಉಂಟು ಅಂತ ಬರೀರಿ. ಅದು ನೀವು ಯಾವಾಗಲೂ ನೋಡ್ತಾ ಇರ್ಬೇಕು.
ಅನುಭವ ಸಿದ್ಧಾಂತದವರು ಪರಮಾತ್ಮನು ನಿರಾಕಾರವಾಗಿ ವಾಗಿದ್ದು ಜೀವಾತ್ಮಕ್ಕೆ ಪ್ರತ್ಯೇಕ ವ್ಯಕ್ತಿತ್ವ ಇಲ್ಲ ಎಂದು ನಂಬುತ್ತಾರೆ. ಎಲ್ಲ ಮಾಯವಾದಿಗಳು ನಿರಾಕಾರವಾದಿಗಳು ಹೇಳುವಂಥದ್ದು ಇದೆ. ಯಾಕಂದ್ರೆ ಕೃಷ್ಣನಿಗೆ ಆಕಾರ ಇಲ್ಲ, ಕೃಷ್ಣನಿಗೆ ರೂಪವಿಲ್ಲ, ಕೃಷ್ಣ ಶೂನ್ಯ. ದಯವಿಟ್ಟು ಇದನ್ನು ನಿಮ್ಮ ತಲೆಯಲ್ಲಿ ಇದ್ರೆ ಇವತ್ತು ಅದನ್ನ ತೆಗೆದು ಬಿಡಿ ತಲೆಯಿಂದ. ಕೃಷ್ಣನಿಗೆ ಆಕಾರ ಉಂಟು. ಆದರೆ ದಿವ್ಯವಾದಿಗಳು, ದಿವ್ಯವಾದಿಗಳಂದ್ರೆ ವೈಷ್ಣವರು, ಜೀವಾತ್ಮ ಮತ್ತು ಪರಮಾತ್ಮ ಎರಡು ಭಿನ್ನ ಸತ್ಯಗಳು ಅಂತ ಅಂತ ಅವರಿಗೆ ಗೊತ್ತುಂಟು. ಗುಣಾತ್ಮವಾಗಿ ಒಂದೇ ಆದ್ ಆದರೂ ಪ್ರಮಾಣಾತ್ಮಕವಾಗಿ ಭಿನ್ನರು ಎಂದು ಸ್ಪಷ್ಟವಾಗಿ ದೃಢೀಕರಿಸುತ್ತಾರೆ. ನೋಡಿ, ಈಗ ನಾವು ತಿಳಿಯುವಂಥದ್ದು ಅಂತಂದ್ರೆ ಗುಣಾತ್ಮಕ, ನಾವು ಸಚ್ಚಿದಾನಂದ, ಕೃಷ್ಣ ಕೂಡ ಸಚ್ಚಿದಾನಂದ. ನಿತ್ಯೋ ನಿತ್ಯಾನ ಚೇತನ ಚೇತನಾನ ಅಂದ್ರೆ ನಾವು ಕೂಡ ನಿತ್ಯ, ಕೃಷ್ಣ ಕೂಡ ನಿತ್ಯ. ನಾವು ಕೂಡ ಚೇತನ, ಕೃಷ್ಣ ಕೂಡ ಚೇತನ. ಆದ್ರೆ ನಮ್ಗೆ ಮತ್ತೆ ಕೃಷ್ಣನಿಗಿರುವ ವ್ಯತ್ಯಾಸ, ಏಕೋಹಿ ಬಹುನಾ ವಿದದಾತಿ ಕಾಮ. ಅವ ಎಲ್ಲ ಜೀವಿಗಳನ್ನು ಅವ ಎಂತ ಹೇಳೋದು, ನಾವು ನಮ್ಮನ್ನು ಮಾತ್ರ ನೋಡುವಂಥದ್ದು, ಅವೆಲ್ಲ ಜೀವಿಗಳನ್ನು ನೋಡುವಂಥದ್ದು, ಮತ್ತೆ ಪಾಲನೆ ಮಾಡುವವ ಅವ. ಇದು ವ್ಯತ್ಯಾಸ. ಏಕೋ ಹಿ ಬಹುನಾ ವಿದದಾತಿ ಕಾಮ. ಇದಕ್ಕೆ ಉದಾಹರಣೆ, ಈಗ ಗೋಲ್ಡ್ ಮೈನಿಂದ ನಾವು ಸಣ್ಣ ಒಂದು ಬಂಗಾರ ತರ್ತೇವೆ. Quality ಯಲ್ಲಿ ಎರಡು ಸೇಮ್, ಆದ್ರೆ ಕ್ವಾಂಟಿಟಿಯಲ್ಲಿ ಅದಕ್ಕೆ ಮತ್ತೆ ಇದಕ್ಕೆ ತುಂಬಾ ಅಜಗಜಾಂತರ ವ್ಯತ್ಯಾಸ ಉಂಟು. ಅದೇ ರೀತಿ ನಾವು ಕೂಡ Quality ಯಲ್ಲಿ ಸೇಮ್, ಆತ್ಮ ಮತ್ತೆ ಪರಮಾತ್ಮ Quality ಯಲ್ಲಿ. ಯಾಕೆಂದ್ರೆ ನಾವು ಕೃಷ್ಣನ ಅಂಶ ಅಂಶ ಮಮೇ ವಂಶ ಜೀವಲೋಕೆ ಜೀವಭೂತ ಸನಾತನ ಮನಃ ಷಷ್ಠಾನಿ ಇಂದ್ರಿಯಾಣಿ ಪ್ರಕೃತಿಶಾನಿ ಕರ್ಷತಿ. ನಾವು ಕೃಷ್ಣನ ಅಂಶ, ಮಮೇ ಅಂಶ. ಹಾಗಾಗಿ ಆತ್ಮ ಮತ್ತೆ ಪರಮಾತ್ಮ ಆ Quality ಯಲ್ಲಿ ಸೇಮ್, ಆದ್ರೆ ಕ್ವಾಂಟಿಟಿಯಲ್ಲಿ ನಾವು ಅಣು, ಕೃಷ್ಣ ವಿಭು. ಇದನ್ನು ನಾವು ತಿಳಿಬೇಕು. ಇದು ಶಾಸ್ತ್ರದಲ್ಲಿ ಉಂಟು. ಹಾಗಾಗಿ ದಯವಿಟ್ಟು ಇದನ್ನು ತಿಳ್ಕೊಳ್ಳಿ. ಗುಣಾತ್ಮಕವಾಗಿ ಒಂದೇ ಆದರೂ ಪರಮಾ ಪ್ರಮಾಣಾತ್ಮಕವಾಗಿ ಭಿನ್ನರು ಎಂದು ಸ್ಪಷ್ಟವಾಗಿ ದೃಢೀಕರಿಸಿದ್ದಾರೆ. ಇನ್ನು ಅನೇಕ ಸಿದ್ಧಾಂತಗಳಿವೆ. ಆದರೆ ಭಕ್ತಿಯೋಗದ ಪ್ರಕ್ರಿಯೆಯಿಂದ ಶ್ರೀಕೃಷ್ಣನ ವಾಸ್ತವ ಅರಿವು ಉಂಟಾದಾಗ ಎಲ್ಲ ವಿಭಿನ್ನ ಹೂವಾತ್ಮಕ ಚಿಂತನೆ ಮಾಯವಾಗಿ ಬಿಡುತ್ತದೆ. ನಮಗೆ ತುಂಬಾ ಹೂವಾತ್ಮಕ ಚಿಂತನೆ, ಎಸ್ ನನ್ನ ಪ್ರಕಾರ ಹೀಗೆ, ನನ್ನ ಪ್ರಕಾರ ಹೀಗೆ, ನಾನು ಅದು ಹೀಗೆ ಹೇಳ್ತೇನೆ, ನಾನು ಸರ್ ಫಸ್ಟ್ ಆಫ್ ಆಲ್ ನೀವು ಯಾರು?
ನೀವು ಏನ್ ಪ್ರಭುಪಾದ ಹೇಳ್ತಾರೆ, ಬ್ರಹ್ಮನೆದುರು ನೀವು ಏನೂ ಅಲ್ಲ, ಅಂತ ಬ್ರಹ್ಮ ಕೃಷ್ಣನೆದುರು ಏನೂ ಅಲ್ಲ. ಮತ್ತೆ ನಿಮ್ಮ ನೀವು ಹೂವಾತ್ಮಕ ಚಿಂತನೆ ಮಾಡ್ಲಿಕ್ಕೆ ನೀವು ಯಾರು? ನೀವು ಯಾರು ಅಲ್ಲ. ಹಾಗಾಗಿ ನಾವು ಈ ಕನ್ಕ್ಲೂಷನ್ ಬರ್ಬೇಕು. ಈಗ ಹೆಚ್ಚಿನವರು ಈ ಎಂತ ಹೇಳುದು, ಪ್ರಭುಪಾದ ಹೇಳ್ತಾರೆ, ಸ್ವಲ್ಪ ಜಾಸ್ತಿ ಕಲ್ತ್ರೆ ಎಸ್ ನನ್ನ ಪ್ರಕಾರ ಹೀಗೆ ದೇವರಿಲ್ಲ, ನಾನು ಹೀಗೆ ಕಲ್ತಿದ್ದೇನೆ. ಅವನಿಗೊಂದು ರೋಗ ಬಂದ್ರೆ ಅವ ಎಂತಂದ್ರೆ ಹೀಗೆ ಆಗ್ತಾನೆ, ಅವನ ದೇಹ ಎಲ್ಲ ಏನಿಲ್ಲ ಅಂದ್ರೆ ರೋಗ ಬಂದ್ರೆ ಟೋಟಲಿ ಅಪ್ಸೆಟ್ ಆಗ್ತಾನೆ. ಈಗ ನೋಡಿ, ಒಬ್ಬ ಹೀಗೆ ಒಬ್ಬ ವಿಜ್ಞಾನಿ ದೊಡ್ಡ ದೊಡ್ಡ ಮಾತಾಡ್ತಿದ್ದ ದೇವರಿಗೆಲ್ಲ, ಎಂತ ದೇವರು, ನಾನು ಎಲ್ಲವನ್ನು ನನ್ನ ಪ್ರಕಾರ ಹೀಗೆ, ದೇವರಿಲ್ಲ ಹಾಗೆ ಹೇಳು. ಅವನಿಗೀಗ ಕೊರೋ ಇದು ಎಂತ ಹೇಳುದು, ಕ್ಯಾನ್ಸರ್ ಬಂದಿದೆ, ಅವನ ಹೆಸರು ಮರ್ತೋಯ್ತು, ಕ್ಯಾನ್ಸರ್ ಬಂದಿದೆ, ಈಗ ಬ್ಲಡ್ ವಾಮಿಟಿಂಗ್ ಆಗ್ತಾ ಉಂಟು, ಈಗ ಹೀಗೆ ಆಗಿದ್ದಾನೆ, ಈಗ ಅಹಂಕಾರದಲ್ಲಿದ್ದವ, ದೊಡ್ಡ ಹಣ ಇದ್ದವ, ದೊಡ್ಡ ವಿಜ್ಞಾನಿ. ನಮ್ಗೆ ಒಂದು ರೋಗ ಬಂದ್ರೆ ನಾವು ಏನೂ ಅಲ್ಲ, ಅದು ನಾವು ದೊಡ್ಡ ದೊಡ್ಡ ಮಾತಾಡ್ತೇವೆ, ಎಸ್ ನನ್ನ ಪ್ರಕಾರ ಹೀಗೆ, ನನ್ನ ಪ್ರಕಾರ. ನಾವು ಪ್ರಾಕ್ಟಿಕಲ್ ಆಗಿ ಅರ್ಥ ಮಾಡ್ಬೇಕು, ನಾವು ದೇವರೆದುರು ಏನೂ ಅಲ್ಲ. ಆದ್ರೆ ನಮ್ಗೆ ಈ ಹಾ ಇದಕ್ಕೆ ಕಾರಣ ಎಂತ? ಇದಕ್ಕೆ ಕಾರಣ ಅಹಂಕಾರ. ಈಗ ಬರ್ತದೆ ನೋಡಿ, ಅಹಂಕಾರ ಎಲ್ಲದಕ್ಕೂ ಕಾರಣ ನಮ್ಮ ಅಹಂಕಾರ. ಓಕೆ, ಆದರೆ ಭಕ್ತಿಯೋಗದ ಪ್ರಕ್ರಿಯೆಯಿಂದ Shri ಕೃಷ್ಣನ ವಾಸ್ತವ ಅರಿವು ಉಂಟಾದಾಗ ಈ ಎಲ್ಲ ವಿಭಿನ್ನ ಹೂವಾತ್ಮಕ ಚಿಂತನೆ ಮಾಯವಾಗಿ ಬಿಡುತ್ತದೆ. ಶ್ರೀಕೃಷ್ಣ ಸೂರ್ಯನಿದ್ದಂತೆ ಪರಾತ್ಪರ ಸತ್ಯದ ಬಗ್ಗೆ ಇರುವ ಲೌಕಿಕ ಹೂವಾತ್ಮಕ ಚಿಂತನೆಗಳೆಲ್ಲ ಕತ್ತಲು ಕವಿದ ಮಧ್ಯರಾತ್ರಿ ಇದ್ದಂತೆ. ಇದಕ್ಕೆ ಚೈತನ್ಯ ಚರಿತಾಮೃತದಲ್ಲಿ ಶ್ಲೋಕ ಉಂಟು, ಕೃಷ್ಣ ಸೂರ್ಯನಿಗೆ ಸಮಾನ ಮಾಯರ ಅಂಧಕಾರ, ಝಾ ಕೃಷ್ಣ ಹೇ ಮಾಯರ ಅಧಿಕಾರ. ಅಂದ್ರೆ ಎಲ್ಲಿ ಕೃಷ್ಣ ಇದ್ದಾನೆ, ಈ ಮಾಯ, ಮಾಯ ಅಂದ್ರೆ ಕತ್ತಲು, ಅವಳಿಗೆ ಅಧಿಕಾರ ಇಲ್ಲ. ಆದ್ರೆ ಈಗ ಸೂರ್ಯನ ಬೆಳಕು ಬಂದ್ರೆ ಆಟೋಮೆಟಿಕ್ ಕತ್ತಲು ಹೋಗ್ತದೆ. ಅದೇ ರೀತಿ ಸೂ ಅಂದ್ರೆ ಸೂರ್ಯನಿಗೆ ಇಲ್ಲಿ ಕೃಷ್ಣನಿಗೆ ಹೋಲಿಸ್ತಾ ಇದ್ದಾರೆ. ಕೃಷ್ಣ ಯಾವಾಗ ನಮಗೆ ಸಾಕ್ಷಾತ್ಕಾರ ಆಗ್ತದೆ, ಆಗ ಈ ಮಾಯೆ ಇಲ್ಲ, ಕತ್ತಲು ದೂರವಾದಾಗ. ಹೃದಯದಲ್ಲಿ ಕೃಷ್ಣ ಸೂರ್ಯ ಮೂಡುತ್ತಿದ್ದಂತೆಯೇ ಪರತರ ಸತ್ಯ ಮತ್ತು ಜೀವಿಗಳ ಬಗ್ಗೆ ಇರುವ ಲೌಕಿಕ ಹೂವಾತ್ಮ ಚಿಂತನೆ ಕತ್ತಲು ಒಮ್ಮೆಗೆ ಮಾಯವಾಗಿ ಬಿಡ್ತದೆ. ನಮ್ದು ಎಂಥದೇ ಹೂವಾತ್ಮಕ ಚಿಂತನೆ ಇರಲಿ, ಎಲ್ಲವೂ ಮಾಯವಾಗಿ ಬಿಡ್ತದೆ. ಸೂರ್ಯ ಸೂರ್ಯನೆದುರಲ್ಲಿ ಕತ್ತಲು ನಿಲ್ಲಲಾರದು. ಈ ಸೂರ್ಯ ಬಂದ ಕೂಡಲೇ ಕತ್ತಲು ಹೋಗ್ತದೆ. ಅಜ್ಞಾನದ ಗಾಢಾಂಧಕಾರದಲ್ಲಿ ಹುದುಗಿರುವ ಸಾಪೇಕ್ಷ ಸತ್ಯಗಳು ಎಲ್ಲರ ಹೃದಯದಲ್ಲಿ ಪರಮಾತ್ಮನಾಗಿ ವಾಸವಾಗಿರುವ ಕೃಷ್ಣನ ದಯೆಯಿಂದ ಸ್ಪಷ್ಟವಾಗಿ ತೋರುತ್ತದೆ. ನೋಡಿ ಅಂತಂದ್ರೆ ಈಗ ಅಜ್ಞಾನದ ಕತ್ತಲ್ಲಿ ನಾವು ಇದ್ದೇವೆ, ಗಾಢ ಅಂಧಕಾರ. ಆದ್ರೆ ಯಾವಾಗ ಹೃದಯದಲ್ಲಿ ಪರಮಾತ್ಮ ನಮ್ಗೆ ಆ ಜಾಗೃತ ಸ್ಥಿತಿಗೆ ಬರ್ತಾನೆ, ಆಗ ಎಲ್ಲವೂ ಕ್ಲಿಯರ್ ಆಗ್ತದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಎಸ್, ನೆಕ್ಸ್ಟ್ ಹೋಗುವ. ತನ್ನ ಅಪ್ಪಟ ಭಕ್ತರ ಮೇಲೆ ವಿಶೇಷ ಅನುಗ್ರಹ ತೋರಲು ತಾನೇ ಭಕ್ತರ ಹೃದಯದಲ್ಲಿ ಶುದ್ಧ ಜ್ಞಾನದ ದೀಪ ಬೆಳಗಿ ಎಲ್ಲಾ ಸಂದೇಹಗಳ ಕತ್ತಲನ್ನು ಕಳೆಯುತ್ತೇನೆ ಎಂದು ಭಗವಂತನು ಭಗವದ್ಗೀತೆಯಲ್ಲಿ ಹತ್ತು ಹನ್ನೊಂದು ಹೇಳಿದ್ದಾನೆ. ಆ ಶ್ಲೋಕ ಎಂತ? ತೇಷಾಂ ಏವಾನುಕಂಪಾರ್ಥಂ ಅಹಂ ಅಜ್ಞಾನ ಜಂ ತಮಃ ನಾಶಯಾಮಿ ಬಾ ಆತ್ಮಭಾವಸ್ಥೋ ಜ್ಞಾನ ದೀಪೇನ ಭಾಸ್ವತ. ಅಂದ್ರೆ ಕೃಷ್ಣ ಎಂತ ಮಾಡ್ತಾನೆ? ಒಳಗೆ ಆ ಜ್ಞಾನದ ದೀಪದಿಂದ ಆ ಅಜ್ಞಾನದ ಕತ್ತಲನ್ನು ಹೋಗಲಾಡಿಸ್ತಾನೆ. ಇದು ಕೃಷ್ಣನೇ ಹತ್ತು ಹನ್ನೊಂದರಲ್ಲಿ ಹೇಳಿದ್ದಾನೆ. ಪರಮ ಪುರುಷನೇ ತನ್ನ ಭಕ್ತರ ಹೃದಯವನ್ನು ಬೆಳಗುವ ಕೆಲಸವನ್ನು ವಹಿಸಿಕೊಂಡುವುದರಿಂದ ದಿವ್ಯ ಪ್ರೇಮದಿಂದ ಅವನ ಸೇವೆಯಲ್ಲಿ ತೊಡಗಿದ ಭಕ್ತನು ನಿಜಕ್ಕೂ ಕತ್ತಲಲ್ಲಿ ಉಳಿಯುವುದಿಲ್ಲ. ನೋಡಿ, ಇದು ಕೃಷ್ಣನೇ ಆ ಕೆಲಸವನ್ನು ವಹಿಸಿಕೊಂಡಿದ್ದಾನೆ. ಹಾಗಾಗಿ ಯಾರು ಭಕ್ತಿ ಸೇವೆಯಲ್ಲಿ ಬರ್ತಾರೆ ಮತ್ತೆ ಆ ಕತ್ತಲು ಇಲ್ಲ. ಪರಾತ್ಪರ ಮತ್ತು ಸಾಪೇಕ್ಷ ಸತ್ಯಗಳೆಲ್ಲವನ್ನು ಆತ ಅರಿಯುತ್ತಾನೆ. ನಮಗೆ ಮತ್ತೆಂತ ಆಗ್ತದೆ ಅಂದ್ರೆ, ನೀವು ಜಪ ಮಾಡ್ತಾ ಮಾಡ್ತಾ ನಿಮ್ಗೆಲ್ಲವೂ ಸತ್ಯ ಗೊತ್ತಾಗ್ತದೆ. ಅಂದ್ರೆ ಪ್ರಭುಪಾದ ಹೇಳ್ತಾರೆ, ಬುದ್ಧಿ ಎಷ್ಟು ಚುರುಕಾಗ್ತದೆ ಅಂದ್ರೆ, ಪ್ರಭುಪಾದ ಹೇಳ್ತಾರೆ ಕೃಷ್ಣ ಭಕ್ತ ಅಂದ್ರೆ ಬುದ್ಧಿವಂತ, ತುಂಬಾ ಚುರುಕಾಗ್ತದೆ ಬುದ್ಧಿ ಎಲ್ಲವೂ. ಅಂದ್ರೆ ಹಾಗೆ ಕೃಷ್ಣ ಎಂತ ಹೇಳಿದಾನೆ ಹಾಗೆ ಅರ್ಥ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಭಕ್ತನಿಗೆ ಕತ್ತಲು ಕವಿದಿರುವುದಿಲ್ಲ, ಅವನಿಗೆ ಕತ್ತಲನ್ನು ಇಲ್ಲವೇ ಇಲ್ಲ. ಅಲ್ಲದೆ ಭಕ್ತನು ಪರಮಪುರುಷನಿಂದ ಜ್ಞಾನ ಸಂಪನ್ನನಾಗಿರುವುದರಿಂದ ಅವನ ಜ್ಞಾನ ನಿಜವಾಗಿ ಪರಿಪೂರ್ಣವಾಗುತ್ತದೆ. ನೋಡಿ, ಎಲ್ಲ ಕವಿಗಳು, ಜ್ಞಾ ಈ ವಿಜ್ಞಾನಿಗಳು ಎಲ್ಲ ಹೇಳ್ತಾರೆ ನಮ್ಗೆ ಜ್ಞಾನ ಉಂಟು. ಪ್ರಭುಪಾದ ಹೇಳ್ತಾರೆ ಅದು ಜ್ಞಾನ ಅಲ್ಲ. ಯಾಕೆ ಜ್ಞಾನ ಅಲ್ಲ? ಯಾಕಂದ್ರೆ ಕೃಷ್ಣನ ವಿಷಯ ಅವರಿಗೆ ಗೊತ್ತಿಲ್ಲ. ಜ್ಞಾನ ಅಂದ್ರೆ ಕೃಷ್ಣನ ಬಗ್ಗೆ ನಮಗೆ ತಿಳಿಬೇಕು, ಇದೇ ಜ್ಞಾನ. ನೋಡಿ ಇಲ್ಲಿ ಹೇಳುವಂಥದ್ದು, ಅಲ್ಲದೆ ಭಕ್ತನು ಪರಮಪುರುಷನ ಜ್ಞಾನವನ್ನು ಸಂಪನ್ನವಾಗುವುದರಿಂದ ಅವರ ಜ್ಞಾನ ನಿಜವಾಗಿ ಪರಿಪೂರ್ಣವಾಗಿರುತ್ತದೆ. ತಮ್ಮ ಸೀಮಿತ ವಿಶ್ಲೇಷಣೆ ಸಾಮರ್ಥ್ಯದಿಂದ ಪರಾತ್ಪರ ಸತ್ಯವನ್ನು ಕುರಿತು ಊಹಾತ್ಮಕ ಚಿಂತನೆ ಮಾಡುವವರಿಗೆ ಇದು ಸಲ್ಲುವುದಿಲ್ಲ. ಈ ಯಾರು ಸೈಂಟಿಸ್ಟ್ ಆಗ್ಲಿ, ಈ ಕವಿಗಳಾಗ್ಲಿ, ಊಹಾತ್ಮಕ ಚಿಂತನೆ ಅವರಿಗೆ ಇದು ಸಿಗುವುದಿಲ್ಲ. ಪರಿಪೂರ್ಣ ಜ್ಞಾನವನ್ನು ಪರಂಪರೆ ಎಂದು ಕರೆಯಲಾಗಿದೆ. ಪರಂಪರೆ ಅಂದ್ರೆ ಅದು ಏವಂ ಪರಂಪರಾ ಪ್ರಾಪ್ತಂ ಇಮಂ ರಾಜ ಋಷಯೋ ವಿದು ಸಕಾಲೇನ ಮಹತ ಯೋಗ ನಷ್ಟ ಪರಂತಪ. ಅಂದ್ರೆ ಈ ಉತ್ತಮೋತ್ತಮ ಜ್ಞಾನವು ಪರಂಪರೆಯಿಂದ ಬಂದಿದೆ, ಮತ್ತೆ ಎಲ್ಲ ರಾಜಋಷಿಗಳು ಹಾಗೆ ಅದನ್ನು ಗ್ರಹಿಸಿದ್ದಾರೆ. ಆಗ ಇದಕ್ಕೆ ಈ ಜ್ಞಾನಕ್ಕೆ ಪರಂಪರೆ ಎಂದು ಕರೆಯಲಾಗಿದೆ. ಅಂದರೆ ಸೇವೆ ಮತ್ತು ಶರಣಾಗತಿಯಿಂದ ವಿಶ್ವ ವಿಶ್ವಾಸಾರ್ಹನಾದ ವಿನಮ್ರ ಶ್ರೋತುವಿಗೆ ಅಧಿಕೃತ ಗುರುವಿನಿಂದ ಸಂ ಸಾಂಕ್ರಾಂತವಾಗಿ ಪ್ರಾಪ್ತವಾಗುವ ಜ್ಞಾನ ಅದು. ಅಂದ್ರೆ ನಾವು ತುಂಬಾ ವಿನಮ್ರತೆಯಲ್ಲಿ ನಾವು ಕೃಷ್ಣನಿಗೆ ಸೇವೆ ಮಾಡ್ಬೇಕಂತೆ, ಅಹಂಕಾರದಲ್ಲಿ ಅಲ್ಲ. ನಾವು ಅಹಂಕಾರವನ್ನು ಬದಿಗಿಟ್ಟು ವಿನಮ್ರ ರೀತಿಯಲ್ಲಿ ನಾವು ಹೋದ್ರೆ ಕೃಷ್ಣ ನಮಗೆ ಗುರುವನ್ನು ಕಳಿಸ್ತಾನೆ. ಮತ್ತೆ ಆ Guru ಅವ ಕೃಷ್ಣನನ್ನು ಕಂಡಿದ್ದಾನೆ, ಮತ್ತೆ ನಮ್ಗೆ ಕೃಷ್ಣವನ್ನು ಕಾಣಿಸ್ತಾನೆ.
ನೋಡಿ, ಪ್ರಭುಪಾದ ಇದನ್ನು ಖಂಡಿತ ಕೃಷ್ಣನನ್ನು. ಹಾಗಾಗಿ ಈಗ ಅವರ ಮಾರ್ಗದರ್ಶನ ನಾವು ಹೋಗ್ತಾ ಇದ್ದೇವೆ, ನಮ್ಗೆ ಕೂಡ ಖಂಡಿತ ಅವರು ತೋರಿಸ್ತಾರೆ, ಇದರಲ್ಲಿ ಡೌಟೇ ಇಲ್ಲ. ಪರಮ ಪುರುಷನ ಪರಮಾಧಿಕಾರವನ್ನು ಪ್ರಶ್ನಿಸುತ್ತಲೇ ಯಾರು ಆತನನ್ನು ಅರಿಯಲಾರರು. ಎಲ್ಲ ಈ ಸೋಕಾಲ್ಡ್ ಪ್ರಭುಪಾದ ಹೇಳ್ತಾರೆ, ನೈಂಟಿ ನೈನ್ ಪರ್ಸೆಂಟ್ ಜನರು ಎಲ್ಲ ಕೃಷ್ಣನಿಗೆ ಕ್ವಶನ್ ಮಾಡುವಂತದ್ದು. ಈ ರೀತಿ ನೋಡಿ, ಪರಮ ಪುರುಷನ ಪರಿ ಪರಮಾಧಿಕಾರವನ್ನು ಪ್ರಶ್ನಿಸಲು ಯಾರು ಆತನ ಅರಿಯಲಾರರು. ಅವರಿಗೆ ಕೃಷ್ಣನ ಬಗ್ಗೆ ಗೊತ್ತಾಗ್ಲಿಕ್ಕೆ ಚಾನ್ಸೇ ಇಲ್ಲ. ಯಾಕಂದ್ರೆ ಅವರು ಆ ಪ್ರಶ್ನೆ ಮಾಡ್ತಿದ್ದಾರೆ, ಅಹಂಕಾರದಿಂದ ಪ್ರಶ್ನೆ ಮಾಡ್ತಿದ್ದಾರೆ. ನಾವು ವಿನಮ್ರ ರೀತಿಯಲ್ಲಿ ಹೋಗ್ಬೇಕು ಕೃಷ್ಣನಲ್ಲಿ ಬಳಿಗೆ. ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯ ಉಪಧ್ಯಕ್ಷಂತೆ ತೇ ಜ್ಞಾನಂ ಜ್ಞಾನಿನ ತತ್ವದರ್ಶಿನ. ನಾವು ವಿನಮ್ರ ರೀತಿಯಲ್ಲಿ ಹೋದ್ರೆ ಮಾತ್ರ ನಮ್ಗೆ ಗೊತ್ತಾಗ್ತದೆ ಹೊರತು ನಾವು ಅಹಂಕಾರದಿಂದ ಹೋದ್ರೆ ನಮ್ಗೆ ಕೃಷ್ಣ ಸಿಗುವುದಿಲ್ಲ. ಪರಮ ಪುರುಷನ ಸಾರಿ ಹಾಗೆ ಪ್ರಶ್ನಿಸುವ ಚೇತನಕ್ಕೆ ತನ್ನನ್ನು ತೊರೆ ಗೊಡದಿರುವ ತೊರಗೊಡದಿ ಗೊಡದಿರುವ ಹಕ್ಕನ್ನು ಆತ ಕಾದರಿಸಿಕೊಂಡಿದ್ದಾನೆ. ಪ್ರಶ್ನಿಸುವ ಚೇತನ ಅಹ ಮಹಾ ಮಹಾದಾತ್ಮದ ಒಂದು ಶೂದ್ರ ಕಿಡಿಯಾಗಿದ್ದು ಮಾಯಾಶಕ್ತಿಯ ಅಧೀನ ಕೊಳಪಟ್ಟಿರುತ್ತದೆ. ಅಂದ್ರೆ ಎಂತಾಗ್ತದೆ ಅಂದ್ರೆ, ನಾವು ಆ ಶೂದ್ರ ಕಿಡಿ ನೋಡಿ, ಶೂದ್ರ ಕಿಡಿ ಮಾಯಾಶಕ್ತಿ. ಹೇಗೆಂದ್ರೆ ನಾವು ಯಾವಾಗ ಪ್ರಶ್ನೆ ಮಾಡ್ತೇವೆ ಆಗ ಮಾಯ ನಮ್ಮನ್ನು ಅಟ್ಯಾಕ್ ಮಾಡ್ತದೆ. ಪ್ರಭುಪಾದ ಹೇಳ್ತಾರೆ, ಯಾವಾಗ ನಾವು ಕೃಷ್ಣನಲ್ಲಿಗೆ ಬರ್ತೇವೆ ಆಗ ಮಾಯ ನಮ್ಮಿಂದ ದೂರ ಆಗ್ತದೆ. ಆದ್ರೆ ನಾವು ಯಾವಾಗ ಅಹಂಕಾರದಲ್ಲಿ ಇರ್ತೇವೆ ಆಗ ಮಾಯ ನಮ್ಮನ್ನು ತನ್ನ ವಶಕ್ಕೆ ಇದು ಮಾಡ್ತದೆ. ಆಗ ನಾವು ಅಹಂಕಾರದಿಂದ ಎಸ್ ನಾನ್ ಮಾಡಿದ್ದು ನಾನ್ ನೋಡಿದ್ದು, ಇಲ್ಲ ಸರ್ ನಮ್ಗೆ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ, ಏನ್ ನೋಡ್ಲಿಕ್ಕೆ ಆಗುದಿಲ್ಲ. ಭಕ್ತರು ವಿನಮ್ರರಾಗಿರುತ್ತಾರೆ. ಆದ್ದರಿಂದ ದಿವ್ಯ ಜ್ಞಾನ ಪರಮ ಪುರುಷನಿಂದ ಬ್ರಹ್ಮನಿಗೆ ಇಳಿದು ಬರುತ್ತದೆ. ಈ Guru Guru ಪೂಜೆಯಲ್ಲಿ ದಿವ್ಯ ಜ್ಞಾನ ಹೃದಯ ಪ್ರಕಾಶಿತೋ ಅಂದ್ರೆ ಆ ದಿವ್ಯ ಜ್ಞಾನ ಒಳಗೆ ಪ್ರಕಾಶಿತ ಆಗುವಾಗ ನಮ್ಗೆ ಎಲ್ಲವೂ ತಿಳಿತದೆ. ಎಸ್, ದಿವ್ಯ ಜ್ಞಾನವು ಹೇಗೆಂದ್ರೆ ಆ ಭರ ಗರ್ಭೋದಕ್ಷ ವಿಷ್ಣುವಿನ ಹೊಕ್ಕಳಿಂದ ಬ್ರಹ್ಮ ಹುಟ್ಟುವಂಥದ್ದು, ಹಾಗೆ ಗರ್ಭೋದಕ್ಷ ವಿಷ್ಣುವಿಂದ ಬ್ರಹ್ಮನಿಗೆ ಬಂತು ಇಳಿದು ಬರ್ತದೆ. ಬ್ರಹ್ಮನಿಂದ ಅವನ ಮಕ್ಕಳಿಗೆ ಮತ್ತು ಪರಂಪರಾದ ಶಿಷ್ಯರಿಗೆ ದಕ್ಕುತ್ತದೆ. ಈ ರೀತಿ ಬ್ರಹ್ಮನಿಂದ ಪರಂಪರೆಗೆ ಬರುತ್ತದೆ. ಈ ಪ್ರಕ್ರಿಯೆ ಅಂತ ಭಕ್ತರ ಭಕ್ತರೆಲ್ಲರುವ ಭಕ್ತರಲ್ಲಿರುವ ಪರಮಾತ್ಮನ ಸಹಾಯ ಒದಗುತ್ತದೆ. ಅದೇ ದಿವ್ಯ ಜ್ಞಾನ ಪಡೆಯುವ ಪರಿಪೂರ್ಣ ಮಾರ್ಗ. ಅಂದ್ರೆ ನಾವು ಪರಂಪರೆಯಲ್ಲಿ ಬರ್ಬೇಕು. ಯಾವಾಗ ನೋಡಿ, ನೀವು ಯಾವ್ದಾದ್ರು ನೀವೊಂದು ಆಧ್ಯಾತ್ಮಿಕತೆಗೆ ಹೋಗುದಿದ್ರೆ ಫಸ್ಟಿಗೆ ನೀವು ನೋಡಿ ಅದು ಪರಂಪರೆಯಲ್ಲಿ ಬಂದಿದೆ ಅಂತ. ಪರಂಪರೆಯಲ್ಲಿ ಅದು ಬೋಗಸ್. ನಾನು ಸ್ಟ್ರೇಟ್ ಆಗಿ ಹೇಳ್ತೇನೆ, ಯಾಕೆಂದ್ರೆ ಪ್ರಭುಪಾದ ಕೂಡ ಹೇಳಿದ್ದಾರೆ ಪರಂಪರೆಯಲ್ಲಿ ಅದು ಬೋಗಸ್.
ಈ ಜ್ಞಾನ, ಈ ಜ್ಞಾನೋದಯ ಐಕ ಸಂಗತಿಯಿಂದ ಆತ್ಮವನ್ನು ಬೇರ್ಪಡಿಸಲು ಭಕ್ತನಿಗೆ ಪೂರ್ಣ ಸಾಮರ್ಥ್ಯವನ್ನು ಒದಗಿಸುತ್ತದೆ. ಹಾಗೆ ಈ ಪರಂಪರೆಯಲ್ಲಿ ಬಂದ ಜ್ಞಾನ ನಮಗೆ ಐಕ್ಯದಿಂದ ಟೋಟಲ್ ನಮ್ಮನ್ನು ದೂರ ಮಾಡ್ತದೆ, ಮತ್ತೆ ನಾವು ಕೃಷ್ಣನಲ್ಲಿಗೆ ಆ ಕೇಂದ್ರೀಕರಿಸಲಿಕ್ಕೆ ಅದು ಸಹಾಯ ಮಾಡ್ತದೆ. ಏಕೆಂದ್ರೆ ಅಲ್ಲಿ ಭಗವಂತ ಆತ್ಮಕ್ಕೂ ಐಕ ಇರುವ ಗಂಟನ್ನು ಬಿಡಿಸಿ ಬಿಟ್ಟು ಬಿಟ್ಟಿರುತ್ತಾನೆ. ಈ ಪರಂಪರೆಯಲ್ಲಿ ಬಂದ್ರೆ ಎಂತ ಆಗ್ತದೆ, ಆ ಗಂಟೆ ಇರುವುದಿಲ್ಲ. ಆದ್ರೆ ನೀವು ಪರಂಪರೆ ಇಲ್ಲದಕ್ಕೆ ಹೋದ್ರೆ ಅಲ್ಲಿ ಗಂಟೆ ಇರ್ತದೆ. ಈ ಗಂಟನ್ನು ಅಹಂಕಾರ ಎಂದು ಕರೆಯಲಾಗಿದೆ. ನೋಡಿ, ನಾನು ಹೇಳಿದಲ್ಲ ಅಹಂಕಾರ, ನಾವೆಲ್ಲವೂ ಆಗುದು ಅಹಂಕಾರದಿಂದ. ನಾವು ಅಹಂಕಾರವನ್ನು ಬದಿಗಿಟ್ಟು ವಿನಮ್ರತೆಯಲ್ಲಿ ನಾವು ಕೃಷ್ಣನಲ್ಲಿ ಹೋದ್ರೆ ಎಲ್ಲವೂ ಸರಿಯಾಗ್ತದೆ. ಅದು ಜೀವಿಯನ್ನು ಐಕ್ಯದೊಡನೆ ಗುರುತಿಸಿಕೊಳ್ಳಲು ಸುಳ್ಳೇ ಒತ್ತಾಯಿಸುತ್ತದೆ. ಈ ಗಂಟು ಸಡಿಲುಗೊಳ್ಳುತ್ತಿದ್ದಂತೆಯೇ ಸಂಶಯದ ಮೋಡಗಳೆಲ್ಲ ಚದುರಿ ಹೋಗ್ತದೆ. ಯಾವಾಗ ಈ ಅಹಂಕಾರದ ಗಂಟು ಒಳಗಿಂದ ಹೋಗ್ತದೆ, ನಾವು ವಿನಮ್ರ ರೀತಿಯಲ್ಲಿ ಕೃಷ್ಣನಿಗೆ ಹೋಗ್ತೇವೆ, ಆಗ ಎಲ್ಲವೂ ಸರಿಯಾಗ್ತದೆ. ವ್ಯಕ್ತಿಯು ಕಾಮ್ಯ ಕರ್ಮಗಳ ಸಂಕೋಲೆಯನ್ನು ಪೂರ್ಣವಾಗಿ ಕಿತ್ತೆಸೆದು, ಯಾವಾಗ ಈ ಗಂಟು ನಮ್ಮನ್ನು ಕೃಷ್ಣ ಬಿಡಿಸ್ತಾನೆ ಆಗ ಸಂಕೋಲೆ ಪೂರ್ಣವಾಗಿ ಕಿತ್ತೆಸೆದು ಭಗವಂತನ ದಿವ್ಯ ಪ್ರೀತಿಯ ಸೇವೆಯಲ್ಲಿ ಪೂರ್ಣವಾಗಿ ತನ್ನನ್ನು ತೊಡಗಿಸಿಕೊಂಡು ತನ್ ತನ್ನ ಪ್ರಭುವನ್ನು ಕಾಣುತ್ತಾನೆ. ಯಾವಾಗ ನಾವು ಕೃಷ್ಣನ ಸೇವೆಯಲ್ಲಿ ಪೂರ್ಣವಾಗಿ ತೊಡಗಿಕೊಳ್ತೇವೆ ಆಗ ನಮಗೆ ಕೃಷ್ಣ ಕಾಣಿಸಿಕೊಳ್ಳುತ್ತಾನೆ. ಐಕ ಸ್ಥಿತಿಯಲ್ಲಿ ಜೀವಿ ಜೀವಿಯು ತನ್ನದೇ ಆದ ಕಾಮ್ಯಕರ್ಮಗಳ ಸಂಕೋಲೆಯನ್ನು ಸೃಷ್ಟಿಕೊಳ್ಳುತ್ತಾನೆ. ಎಲ್ಲರೂ ನೋಡಿ, ಐಕ ಜೀವ ಜೀವನದಲ್ಲಿ ಅವರದೇ ಆದ ಕಾಮ್ಯಕರ್ಮಗಳ ಸಂಕೋಲೆಯಲ್ಲಿ ಅವರು ಒಳಗಿದ್ದಾರೆ. ನಾವು ಆ ಕಾಮ್ಯಕರ್ಮದ ಸಂಕೋಲೆಯಿಂದ ಹೊರಗೆ ಬಂದು ಕೃಷ್ಣನಿಗೆ ನಾವು ಶರಣಾಗತರಾಗಬೇಕು. ಜನ್ಮ ಜನ್ಮಾಂತರಗಳಲ್ಲಿ ಆ ಕರ್ಮಗಳ ಒಳ್ಳೆಯ ಮತ್ತು ಕೆಟ್ಟ ಫಲವನ್ನು ಅನುಭವಿಸ್ತಾರೆ ಎಲ್ಲರೂ. ಹುಟ್ಟು ಸಾವು, ಯಾಕಂದ್ರೆ ಅವ್ರ ಕಾಮ್ಯಕರ್ಮಗಳು ಒಳಗಿದ್ದಾರೆ, ಮತ್ತೆ ಅದರ ಒಳ್ಳೇದು ಕೆಟ್ಟಗಳು ಅವ್ರು ಅನುಭವಿಸ್ತಾ ಇದ್ದಾರೆ. ಒಳ್ಳೇದು ಬರುವಾಗ ಖುಷಿಯಲ್ಲಿ ಇರ್ತಾರೆ, ಕೆಟ್ಟದ್ದು ಬರುವಾಗ ಬೇಜಾರಲ್ಲಿ ಆ ದುಃಖದಲ್ಲಿ ಇರ್ತಾರೆ. ಆದರೆ ಭಗವಂತನ ಪ್ರೇಮಮಯ ಸೇವೆಯಲ್ಲಿ ತನ್ನನ್ನು ತೊಡಗಿಸಿಕೊಳ್ಳುತ್ತಿದ್ದಂತೆ ಅವನು ಒಮ್ಮೆಗೆ ಕರ್ಮಗಳ ಸಂಕುಲೆಯಿಂದ ಬಿಡುಗಡೆ ಹೊಂದುತ್ತಾನೆ. ಯಾವಾಗ ನಾವು ಸೇವೆಯಲ್ಲಿ ತೊಡಗಿಸ್ತೇವೆ ಆಗ ಈ ಕರ್ಮಗಳ ಸಂಕೋಳೆ ಟೋಟಲಿ ಬಿಡುಗಡೆ ಆಗ್ತದೆ. ಮುಂದೆಂದೂ ಅವನ ಕ್ರಿಯೆಗಳಿಗೆ ಪ್ರತಿಕ್ರಿಯೆಯನ್ನು ಸೃಷ್ಟಿಸುವುದಿಲ್ಲ. ಅವನಿಗೆ ಅವ ಮಾಡಿದ ಯಾವುದೇ ಕ್ರಿಯೆಗೆ ಪ್ರತಿಕ್ರಿಯೆ ಇಲ್ಲ, ಯಾಕಂದ್ರೆ ಅದು ಅಕರ್ಮ. ಕರ್ಮ, ವಿಕರ್ಮ, ಅಕರ್ಮ. ಅಕರ್ಮ ಅಂದ್ರೆ ಕೃಷ್ಣನಿಗೆ ಮಾಡುವಂತ ಕೆಲಸ. ಎಸ್. ವಂಚಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೋ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಅನಂತ ಕೋಟಿ ವೈಷ್ಣವಂತ ಕಿ Jai. ನಾಮಾಚಾರ್ಯ Shri ಹರಿದಾಸ್ ಠಾಕೂರ್ ಕಿ Jai.